ನಮ್ಮನ್ನ ಆಳುವ ನಾಯಕರು ಅವರು ಬಂದಾಗ ಎಂತಹ ದವಾಖಾನೆ ಯಾರಿಗೆ ಹೇಳ್ಬೇಕ್ರಿ ನಮ್ಮ ಪ್ರಾಬ್ಲಮ್ ಅಂತಾರೆ ಚಿಕಿತ್ಸೆಗೆ ಬಂದ ರೋಗಿಗಳು. ಇದು ಎಲ್ಲಿ ಅಂತೀರಾ? ನಗರದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಕತೆ ಇದು. ಅಲ್ಲಿ ಬರುವ ರೋಗಿಗಳ ವ್ಯಥೆ ಇದು. ಎಲ್ಲಿ ಬೇಕಲ್ಲಿ ಅಡಿಕೆ ಗುಟ್ಕಾ ಉಗುಳಿದ ಚಿತ್ತಾರ ಮತ್ತು ವೈದ್ಯರ ಮೀಟಿಂಗ್ ಹಾಲ್ ಕಿಟಕಿಗಳ ತುಂಬಾ ಎಲೆ ಅಡಿಕೆ ಗುಟ್ಕಾ ತಿಂದು ಉಗುಳಿದ ಚಿತ್ತಾರಗಳು ಎದ್ದು ಕಾಣುತ್ತಿವೆ. ಗರ್ಭಿಣಿಯರಿಗೆ ಶೌಚಾಲಯ ಹೋಗುವುದಕ್ಕೆ ಆಗುತ್ತಿಲ್ಲ. ಗಬ್ಬೆದ್ದು ನಾರುತ್ತಿರುವ ಶೌಚಾಲಯ ಒಳ ರೋಗಿಗಳಿಗಂತೂ ತುಂಬಾ ತೊಂದರೆಯಾಗುವಂತಹ ಗಬ್ಬು ವಾಸನೆ, ಮೂಗು ಮುಚ್ಚಿಕೊಂಡು ಆಸ್ಪತ್ರೆಯಲ್ಲಿ ಇರುವಂತಹ ಪರಿಸ್ಥಿತಿ ಎದುರಾಗಿದೆ. ಸರ್ಕಾರಿ ದವಾಖಾನೆಯ ಒಳಗಿನ ಅವ್ಯವಸ್ಥೆಯ ಬಗ್ಗೆ ಮಾತನಾಡಿದ ಅಖಿಲ ಕರ್ನಾಟಕ ಮಹಿಳಾ ರಾಜ್ಯಾಧ್ಯಕ್ಷೆ ಮಹಾದೇವಿ ಹೂವಿಳ್ಗೋಳ್, ಅಲ್ಲದೆ ರಾಜ್ಯದೆಲ್ಲೆಡೆ ಡೆಂಗ್ಯೂ, ಮಲೇರಿಯಾ ಅಂತಹ ರೋಗಗಳು ಹರಡುವಿಕೆ ಬಗ್ಗೆ ಅರಿವು ಮೂಡಿಸುವ ಕೆಲಸ ಸರ್ಕಾರ ಕೈಗೊಂಡ್ರೆ ಇಂತಹ ಸಮಯದಲ್ಲೇ ನಗರದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಗಬ್ಬು ನಾರುತ್ತಿದೆ. ಈ ಆಸ್ಪತ್ರೆಯಲ್ಲಿ ಡೆಂಗ್ಯೂ, ಮಲೇರಿಯಾ ಬರುವಂತಹ ಲಕ್ಷಣಗಳು ಕಾಣುತ್ತವೆ. ಬಡ ಜನರಿಗಾಗಿ ಇರುವ ಸರ್ಕಾರಿ ಆಸ್ಪತ್ರೆಯಲ್ಲಿ ಇಷ್ಟು ಸಮಸ್ಯೆಗಳಿದ್ರು ಸರ್ಕಾರವಾಗಲಿ, ಶಾಸಕರಾಗಲಿ, ಜಿಲ್ಲಾ ಹಾಗೂ ತಾಲೂಕಾ ಮಟ್ಟದ ಆರೋಗ್ಯ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸದೇ ಇರುವುದು ತುಂಬಾ ವಿಪರ್ಯಾಸವಾಗಿದೆ. ಇನ್ನು ಮುಂದಾದರೂ ಅಧಿಕಾರಿಗಳು ಸಾರ್ವಜನಿಕರ ಸಮಸ್ಯೆ ಬಗೆಹರಿಸುತ್ತಾರಾ ಕಾದು ನೋಡೋಣ. Kiran Kumar Pujar, N K S T V four news, Annigeri.